ಬಸನಗೌಡ ಯತ್ನಾಳ್ ಅವಹೇಳನಕಾರಿ ಹೇಳಿಕೆ ಖಂಡಿಸಿ ಪ್ರತಿಭಟನೆ ಮುಂದೂಡಿಕೆ ವಿಚಾರ ಪತ್ರಿಕಾಗೋಷ್ಠಿಯಲ್ಲಿ ಅಬ್ದುಲ್ ಹಮೀದ್ ಮುಷ್ರಿಫ್ ಹೇಳಿಕೆ ನೀಡಿದ್ದಾರೆ. ಬಸನಗೌಡ ಪಾಟೀಲ್ ತರಹದ ಯಾವುದೋ ಕಿಡಿಗೇಡಿ ಆಡಿಯೋ ಮಾಡಿದ್ದಾನೆ. ಬಸನಗೌಡ ಪಾಟೀಲ್ ವಿಜಯಪುರದ ಆಕಳು ಮತ್ತು ಬಿಡಾಡಿ ದನಗಳನ್ನು ಗೋಶಾಲೆಗೆ ಒಯ್ತಾರೆ, ಅಲ್ಲಿಂದ ಕಸಾಯಿಖಾನೆಗೆ ಮಾರಾಟ ಮಾಡ್ತಾರೆ ಅಂತ ಗಂಭೀರ ಆರೋಪ ಮಾಡಿದ ಅಬ್ದುಲ್ ಹಮೀದ್ ಮುಷ್ರಿಫ್. ಸಭೆ ನಡೆದಿದ್ದು ನಿಜ, ಆದರೆ ಹದಿನೈದನೇ ತಾರೀಕು ಪ್ರತಿಭಟನೆ ವಿಚಾರ, ಅದನ್ನು ತಡೆಯುವ ಪ್ರಯತ್ನವಾಗಿ ಆಡಿಯೋ ವೈರಲ್ ಮಾಡಲಾಗಿದೆ.
ಅವ್ರು ಅವರೇ ಈಗ
ಹಾಗಾದ್ರೆ ನಾವು ಮುಖಂಡರದೀವಿ, ಯಾವುದು ನಾವು ಯಾವಾಗ ಮಾಡೋದು ರೂಪರೇಷೆ ಮಾಡಿ ನಾವು ಇದು ಹೋರಾಟ ಮಾಡ್ತೀವಿ ಅಂದೀವಿ.
ಒಬ್ಬ
ಈಗ
ಯಾವರೇ ಒಬ್ಬ ಹಾಕಿದ್ರ ನಮ್ ನಮ್ಮ ಸಂಬಂಧ ಇಲ್ಲ.
ನಮ್ ಸಂಬಂಧ ಇಲ್ಲ ಅದು.
ಅವರು ಅವ್ರಂಗ ಕಿಡಿಗೇಡಿರಿ, ಮತ್ತಿಲ್ಲ ಬಸನಗೌಡ ಕಿಡಿಗೇಡಿ. ಹಂಗ ಅವ್ರೇನ್ ಬಸನಗೌಡ ದೊಡ್ಡ ಲೀಡರ್ ಏನವ್ರೇನು ನಲ್ವತ್ತೈವತ್ತು ಸಾವಿರ ಓಟ್ಲಿ ಯಾರು ಬಂದಿಲ್ರಿ. ಎಲ್ಲಾ ಕೂಡಿ ಎರಡು ನಾಲ್ಕೈದು ಸಾವಿರ ಏನೋ ಬೋಕಸ್ ಓಟ್ಲಿ ಯಾರು ಬಂದಾರ. ಸುಮ್ಮನೆ ನಾ ದೊಡ್ಡ ಲೀಡರ್ ಜಡ್ ಸೆಕ್ರೆಟ್ರಿ ಬೇಕು. ನಾ ಅಟಲ್ ಬಿಹಾರಿ ವಾಜಪೇಯಿದೊಳಗೆ ಅದು ಏನಾಗಿರಿ ಟ್ರೈನ್ ಸುಟ್ ನಮ್ಗೆ ಗೊತ್ತದ, ಯಾರ್ ಯಾರ ಕೈಲೇ ಸುಡ್ಸಿರಿ, ಯಾರು ಸತ್ರು ಅದ್ರಾಗ
ಮತ್ತ ಅವನಿಗೆ ಹೊಡಿ ಹೊಡೆಯುವಂತ ಅಂತ ದೊಡ್ಡ ಮಹತ್ವ ವ್ಯಕ್ತಿ ಅಂತವನು ಅಲ್ಲ ಅವ. ಯಾಕಂದ್ರೆ ಬಿಜಾಪುರದಾಗ ಒಂದು ಓಣ್ಯಾಗ ನಾಯಿಗೆ ಅಷ್ಟು ಕಿಮ್ಮತ್ ಐತಿ, ಅವ್ರಿಗಿಲ್ಲ. ಏನ್
ಇಲ್ರಿ, ಅದೇ ಪ- ಪಕ್ಷದವರು ಇದೇ ಹೇಳಿಕೆ ಇವರು ಮುಲ್ಲಾ ಸಾಹೇಬ್ರ, ಇದೇ ಹೇಳಿಕೆ ಕೇಳಿ ಪಕ್ಷದ ಮಾಡತ್ತೀರಿ.
ಒಂದ್ ನಾಯಿಗೆ ಹೊಡಿಬಹುದು, ಆದ್ರೆ ಬಸವನಗುಡಿ ಹೊಡಿದಿಲ್ಲ.
ಅರೆ
ನೋಡ್ರಿ,
ಈಗ
ಅದು ಮಾಡ್ಬೇಕಾದ್ರೆ ಗೌರ್ಮೆಂಟ್ ಸಹಿ ತಗೋಬೇಕು.
ಈಗ ವ್ಯಾಪಾರ ಮಾಡ್ಯಾರಲ್ರಿ, ಇಲ್ಲ ವ್ಯಾಪಾರ ಮಾಡ್ಯಾರಲ್ಲ.
ಅದ ಕಾಯ್ದೆ ಕಾನೂನು ಅದ, ಅದು ಹಿರಿಯರ ಎಫ್ I R ಆಗೈತಿ.
ಗೌರ್ಮೆಂಟ್
ಈಗ ಹಿರಿಯರವ್ರು ಇದು ತಗೋ ಆಕ್ಷನ್ ತಗೊಳ್ತಾರ, ಟೈಮ್ ಹಿಡಿತೈತಿ ಅದಕ್ಕೆ.
ಕಾನೂನು ಕಾನೂನು ಪ್ರಕ್ರಿಯೆ ನಡೀತಲ್ಲ.
ಅವೇ
ಈಗ ಅವರು ನೋಡ್ರಿ, ಅವರು ಒಂದು ಕಂಪ್ಲೇಂಟ್ ಕೊಟ್ಟಿಲ್ಲ. ಈ ತರ ನನಗೆ ಜೀವ ಬೆದರಿಕೆ ಬಂದಂತ ಅವರು ಕೊಟ್ಟಿಲ್ಲ, ಫಾಲೋವರ್ಸ್ ಕೊಟ್ಟಿಲ್ಲ. ನೀವು ಜನತ ಕಳಿಸ್ತಾರೆ ಅಂತ ಶಾಸಕ ಹಾಕಿರೋದ್ ನೀವು ಒಂದು ಎಫ್ I R ಮಾಡಿಲ್ಲ. ಬರೀ ಇಟ್ಕೊಳ್ಳೋದು, ಪ್ರೆಸ್ ಮೀಟ್ ಮಾಡೋದು, ಅವ್ರಿಗೆ ನೀವು ಅನ್ಸೋದು, ನಿಮ್ಗೆ ಅವ್ರು ಅನ್ಸೋದು, ಧಾರ್ಮಿಕ ವಿಚಾರಗಳು ಸಾಮಾಜಿಕ ಸ್ವಾಸ್ಥ್ಯ ಕೆಡುತ್ತೆ. ನೀವು ಲೀಗಲ್ ಆಗಿ ಒಂದು ಒಂದು ಕಂಪ್ಲೇಂಟ್ ಮಾಡಿ.
ಧಾರ್ಮಿಕ ಇದ್ರೊಳಗ
ನಾವು ಎರಡ್ ಕಂಪ್ಲೀಟ್ ಮಾಡೀವ್ರಿ,
ಈಗ ವ್ಯಾಪಾರ ಮಾಡ್ಯಾರಲ್ಲ.
ಅಲ್ಲಲ್ಲ, ಅದು ಜನ್ನತ ಕಳಿಸ್ತಾರೆ ಅಂತ ಹೇಳಿ.
ಎರಡ್ ಕಡೆ ಮಾಡೀವ್ರಿ, ನಾವೇ ಮಾಡೀವ್ರಿ ಅದು ಕಂಪ್ಲೀಟ್.
ಹೋಗ್ಬೇಕಾದ್ರೆ ಸುಮ್ಮನೆ ಈಗ ಹೊಗಳ್ಬೇಕಾಗಿತ್ತು
ಕಳೆದ ಒಂದು ವರ್ಷ ಒಳಗ್ ನಾಲ್ಕು ಕಂಪ್ಲೇಂಟ್ ಆದ್ರು ಅವ್ನ
ಹಾ, ಹಾ.
ಸಾಹೇಬ್ರ ಕಂಪ್ಲೀಟ್ ಮಾಡಿದ್ ಇಲ್ಲಿಂದ ಹೋಗ್ತಾರ, ಅಲ್ಲಿ ಹೈಕೋರ್ಟ್ ಒಳಗೆ ಇಷ್ಟೇ ತರ್ತಾರ.
ಅಲ್ಲಿ ಹೋಗಿ
ಅವ್ರ ಬಲ್ಲಿ ಬಾಳ ರೊಕ್ಕ ಅದಾವು, ಸಿದ್ಧ ಸಿರಿದು ಬರ್ಚಾಕ್ ರೊಕ್ಕ ಬರ್ಲಾಕತ್ತಾವ, ಗೋಶಾಲೆದ ರೊಕ್ಕ ಬರ್ಲಾಕತ್ತಾರ.
ಮಂದಿ
ಇಲ್ಲಿಂದ ಹೋಗ್ತಾರ, ಅಲ್ಲಿ ಹೈಕೋರ್ಟ್ದೊಳಗೆ ಇಷ್ಟೇ ತರ್ತಾರ. ಇದು ನಾಲ್ಕನೇ ಕಂಪ್ಲೇಂಟ್ ನಮ್ದು.
ನೋಡ್ರಿ,
ಇಲ್ಲಿ ನಾವು ಕಂಪ್ಲೇಂಟ್ ಮಾಡ್ತೀವಿ ಎಫ್ ಆರ್ ಕೆ, ಅದು ಹೋಗಿ ಅವ್ರು ಇಷ್ಟೇ ತರ್ತಾರ.
ಅವಂದು ನೋಡ್ರಿ ಬಗಳು ಚೊಟ ಅದ ಹೇಳಿ ನಾವ್ ಸುಮ್ ಕೂತೇವ. ಏನ ಸಾಕ್ಷಿ ಮತ್ತೇನಿಲ್ಲ, ಬಗಳದೊಂದು
ಅಲ್ಲ, ಈಗ ನಾವ್ ಅವ್ರಿಗೆ
ನೋಡ್ರಿ
ಮತ್ತೇನಿಲ್ಲ.
ನಿಮ್ಗೆ ವ್ಯತ್ಯಾಸ ನೀವ್ ಹೇಳೋದ್ ನೋಡಿದ್ರೆ ಅವ್ರಿಗೆ ನಿಮ್ಗೆ ವ್ಯತ್ಯಾಸ ಅನ್ಸಲ್ಲ
ಮುಲ್ಲಾ ಸಾಬ್,
ಇಲ್ರಿ, ಅವ್ ನಮ್ ಪೈಗಂಬರ ಹೇಳಂಕು ಹೇಳ್ಬೇಕಾಗ್ಯದ
ಅಂತ ಅನ್ಸುತ್ತ.
ಅಲ್ಲ, ವ್ಯತ್ಯಾಸ ಅಂದ್ರೆ ನೀವು
ನೀವಲ್ಲಿ ಅವ ಭಗವತ್ ಅಂತ ಬಿಟ್ಬಿಟ್ಟೆ ಅವನಿಗೆ.
ಅವ ಅವ ನಮ್ಗೆ ಹೇಳಿರಿ, ಅವ್ನ್ ಅವ್ನ್ ಶಕ್ತಿ ಎಷ್ಟದ ನಮ್ಗ್ ಗೂಡ್ ಮಾಡ್ಲಿ.
ಅಲ್ಲ, ಅದು ಒಂದ್ ಧಾರ್ಮಿಕ ಅಂತ ಬೇಕಲ್ಲ ಏನಾದ್ರು.
ಅವ ನಮ್ ಜನ್ನತ್ ಕಳ್ಸ್ತಾನ, ಬಂದ್ ನಮ್ಗ್ ಹೊಡಿಲಿ, ಅವನೇ ಬರ್ಲಿ ಅವ್ನ ಮಕ್ಕಳು ತಗೊಂಡು. ನಾವ್ ಅದಕ್ಕೆ ನಮ್ಮ ಅಮ್ಮದ್ ಪೈಗಂಬರ್ ತಗೊಂಡಿದ್ದದು ತೆಪ್ಪದ ನಿಮ್ಗೆ ನಿಮ್ ದೇವರ್ಗೆ ಅದು ನಾವು ಯಾರೇ ಇದ್ರಾಗ ಅಂದ್ರ ನಿಮ್ ಕೆಟ್ಟತಿ. ಅವ್ರ ಸಲುವಾಗಿ ನಾವು ಜೀವ ಕೊಡ್ತೀವಿ.
ಸರ್, ಆ ವಿಚಾರಕ್ಕೆ ಎಫ್ I R ಆಗಿದೆ ಸರ್.
ಆ ಆ ವಿಚಾರ ಈ ವಿಚಾರ ಎರಡೂ ಕೂಡ ಮಾಡೀವ್ರಿ ನಾವು.
ಈಗ ಆ ವಿಚಾರಕ್ಕೆ ಈಗ ಎಫ್ I R ಆಗಿದೆ. ಈ ಆಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆಡಿಯೋ ವಿಚಾರ ಅಟ್ಲೀಸ್ಟ್ ನೀವೇ ಒಂದ್ ಕಂಪ್ಲೇಂಟ್ ಕೊಡ್ಬೋದು.
ಆಡಿಯೋಗ ಅವ್ರಿಗೂ ಅರೆಸ್ಟ್ ಮಾಡ್ರಿ, ಅವ್ರಿಗೂ ಅರೆಸ್ಟ್ ಮಾಡ್ರಿ.
ಇದು ಯಾರಾದ್ರೂ ಕಂಡ್ರೆ ಇಡ್ರಿ, ಯಾಕಂದ್ರೆ
ಇಲ್ಲ ಇಲ್ಲ
ಹೇಳ್ಯಾವಲ್ರಿ ಎಷ್ಟೋರಿಗೆ
ನಮ್ಮ ಸಮುದಾಯಕ್ಕೆ ಹೋಗ್ತಾ ಇದೆ ಇದು.
ಸಾಹೇಬ್ರ,
ಎಸ್ ಪಿ ಹೇಳ್ಯಾರಲ್ಲ ಈಗ.
ಅದ್ರ ಬಗ್ಗೆ ಮಾತಾಡತ್ತೆ.
ಸಾಹೇಬ್ರ ನಿಮ್ ಮುಂದೆ ಹೇಳಿ ನಾವು.
ಈಗ ಒಂದಿಲ್ಲ, ಈಗ ನಾವು ಪತ್ರಿಕಾಗೋಷ್ಠಿ ಮುಗಿದ ನಂತರ ಹೋಗುವ ಎಸ್ ಪಿ
ಒತ್ತಾಯ ಮಾಡಕತ್ತಲ್ಲ ಅವ್ರು. ಅವ್ರು ಏನಂದ್ರೆ ಅವ್ರ ಹಾ.
ಹೊತ್ತಿವ್ರೆ, ಆಲಂಗಿರಿ ಹಾಲಲ್ಲಿ ಮೀಟಿಂಗ್ ಆಗಿದ್ದು ನಿಜಾನೋ ಸುಳ್ಳು?
ಸರ, ಆಲಂಬಗಿರಿ ಒಳಗ ಆಗಿದ್ದು ಅದು ನಮ್ಮ ಮೊದಲನೇ ಮೀಟಿಂಗ್.
ಸರಿ ಸರಿ, ನಿಂದ್ರಿ ನಿಂದ್ರಿ. ಒಂದ್ ಓ ಸರ,
ಆ ಮೀಟಿಂಗ್ ಆಗಿದ್ದು ಕೇವಲ ಇವ್ರೇನ್ ಮಾತಾಡಿದ್ರಲ್ಲ ಇವ್ರ ಸಲುವಾಗಿ ಬಂದ್ ಆಲ್ರೆಡಿ ಹೇಳೇವ್ ನಾವು.
ಯಾ ಸ್ಕೂಲಿಂದ ಕಮ್ಮಿ ಅವ್ರ
ಅಲ್ಲಿ ಮಾಡಿದ್ ಯಾರಿಗೂ ನಾವು
ಓ ಸರ, ಸರ ಹಂಗಿಲ್ಲ. ಆಲಂಗಿರಿಯಲ್ಲಿ ಸುಮ್ನೆ ಒಂದು ಮ್ಯಾರೇಜ್ ಇತ್ತಲ್ಲ, ಅಲ್ಲಿ ನಿಂತಿಸ್ ಮಾತಾಡಿದಾರೆ. ಹದಿನೈದು ತಾರೀಕಿಗೆ ಅದು ಪೂರ್ವ ಸಭೆ ತಗೋಬೇಕನ್ನೋದು ಉದ್ದೇಶ ಇತ್ತು.
ಮಾಡೋದಂತೇಳಿ ಇಷ್ಟೇ.
ಅದಕ್ಕೆ ತಗೊಳ್ಳಿ.
ಅದಕ್ಕೆಲ್ಲ ಕೆಲವೊಬ್ರು ಏನ್ ಮಾಡ್ಯಾರ, ಅದಕ್ಕೆ ಮೀಟಿಂಗ್ ಆಗಿದ್ದಕ್ಕೆ ಸುಳ್ಳು ಸುಳ್ಳು ಹೇಳಿದ್ದಾರೆ. ಅದರಿಂದ ವಿಡಿಯೋ ವೈರಲ್ ಮಾಡ್ಯಾರ. ನಾವು ನೀವು ಮೊನ್ನೆ ತಾನೇ ಮೀಟಿಂಗ್ ಹಂಗೆ ಹೇಳಿದಾಗ ನಿಮ್ಗೆ ನಾವು ಹದಿನೈದು ಇಪ್ಪತ್ತೆರಡು ಅಥವಾ ಇಪ್ಪತ್ತ್ ಮೂರು ತಗೋಬೇಕನ್ನೋ ಉದ್ದೇಶದಿಂದ ಮೀಟಿಂಗ್ ಹದಿನೈದು ತಾರೀಕಿಗೆ ಪೂರ್ವಭಾವಿ ಸಭೆ ತಗೊಳ್ಳೋದಿತ್ತು. ಅಲ್ಲಿ ಅವಾಗ ಇವ್ರು ತಪ್ಪು ಕಲ್ಪನೆ ಮಾಡಿ ಅದಾಗ ಹದಿನೈದು ತಾರೀಕಿಗೆ ಐತಿ ಅಂತ ಎಲ್ಲ ವೈರಲ್ ಮಾಡ್ತಾರ. ಅದಕ್ಕೆ ಅದು ಆಗ್ಬಾರ್ದು ಅನ್ನೋ ಉದ್ದೇಶದಿಂದ
ಆ ಮಂದಿ ಬರಬಾರ್ದು ಎಲ್ಲ.
ಈಗ ಒಂದ್ ಪ್ರಶ್ನೆ ಏನಂದ್ರೆ,
ಹದಿನೈದು ತಾರೀಕು ಪೂರ್ವಭಾವಿ ಮೀಟಿಂಗ್ ಮಾಡ್ತೀವ್ರಿ.
ಸಭೆ ಐತಿ.
ಇಲ್ಲ ಏನ ಪೂರ್ವಭಾವಿ ಮೀಟಿಂಗ್ ಆಗ್ಬೇಕ್ರಿ.
ಈಗ ಹದಿನೈದು ತಾರೀಕು ಮೀಟಿಂಗ್ ಅದ.
ಆದಷ್ಟು ದಿನಾಂಕ ನಿಗದಿ ಪಡಿಸ್ತೇವೆ.
ನೀವು ಅದಕ್ಕಿಂತ ಮೊದಲೇ ವೈರಲ್ ಮಾಡ್ಕಿಸಿ ನಮ್ಗೆ ಮಾಡಬಾರ್ದು ಅಂತ ಪರಿಸ್ಥಿತಿ ನಿರ್ಮಾಣ ಮಾಡತ್ತೀರಿ. ಅದಕ್ಕೆ ನಾವು ಮತ್ತೆ ಮತ್ತೆ ನಿಮ್ಮಲ್ಲೇ ಬಂದೆವು.
ಅದು ಜನರಲ್ಲಿ ಒಂದು ತಪ್ಪು ಸಂದೇಶ ಇದು ಆಗ್ಬಾರ್ದು ಹೇಳಿ ಅದು ಕ್ಲಿಯರ್ ಮಾಡ್ಬೇಕಂತ ಹೇಳಿ
ಈಗ
ವೈರಲ್ ನಾವು ಮಾಡಾಕತ್ತಿಲ್ಲ, ನಿಮ್ ಹುಡುಗರು
ನಾವು ಬಂದಿದ್ದೀವಿ.
ಬರೀ ನಿಮ್ ಟಿವಿ ಒಳಗ್ ಬರ್ಲತ್ತೈತಿ, ಅದ್ರ ಸಂಬಂಧ ನಾವು ಬರ್ರಿ ನೀವು.
ಮಾಡಾಕತ್ತಾವ್ರಿ.
ಇಲ್ಲ ಇಲ್ಲ
ವೈರಲ್ ನಿಮ್ ಹುಡುಗರು ಮಾಡಾಕತ್ತಾವ. ಅವ್ರಿಗೆ ಹತ್ತು ಬಸ್ನಾಗ ಇಡ್ರಿ.
ಅದು ಯಾರು ಅವ್ರು ಬಸವನಗೌಡನೇ ಮಾಡ್ಸ್ಯಾಂಗ ಅದು.
ಇಲ್ಲ ಇಲ್ಲ,
ಹಂಗಲ್ರಿ, ಅವ್ರಿಗೆ ಹತ್ತು ಬಸ್ನಾಗ ಇಡ್ರಿ. ಯಾರು
ಅದೇ ಅವ್ರು ಅವ್ರು ಅವ್ರು
ನಾವ್ಯಾರ್ರಿ
ಓ ಸಾಹೇಬ್ರೆ,
ಬಸನಗೌಡನೇ ಮಾಡ್ಸ್ಯಾನ್ರಿ.
ಮಾಡೋರು?
ಸಮಾಜದ ಹೆಸರು
ಅವ
ಹ್ಯಾಂಗ್ರಿ ಇವ್ರ?
ಕೆಡಂಗಿಲ್ರಿ.
ಓ ಸಾಹೇಬ್ರೆ, ಎರಡು ಕಿಡಿಗೇಡಿ ಅಲ್ಲೋ ಇರೋವ್ರಿ, ಎರಡು ಕಿಡಿಗೇಡಿ
ಸೆಲ್ಫ್ ಮೇಲೆ ಬಿಸಿ ಅದಾನ, ಸೆಲ್ಫ್ ಮೇಲೆ ಬಿಸಿ ಅದಾನ, ಅವನು ಅವನೇ
ಇಲ್ಲ ಇಲ್ಲ,
ಇಬ್ರು
ಮಾಡ್ಸ್ಯಾನ.
ನೀವು ವೈರಲ್ ವೈರಲ್
ಅರೆಸ್ಟ್ ಮಾಡ್ರಿ.
ವೈರಲ್ ಇಲ್ರಿ, ಅವನಿಗೆ ಪಕ್ಷ ಒಳಗ್ ಹೊಳ್ಳಿ ತಗೊಳಕ ಇದು ತಂತ್ರಗಾರಿಕೆ.
ಹೇಳತ್ತಿರಲ್ಲ ದೇವ್ರವ್ರ, ವೈರಲ್ ಆಗಿದ್ದು ಸುವರ್ಣ ನ್ಯೂಸ್.
ಸಮಾಜದ ಸ್ವಾಸ್ಥ್ಯ ಹೇಳ್ರಿ ಪಟಾಲ್ ಅವ್ರ, ಹೇಳ್ರಿ ಕೇಳ್ರಿ, ಸಮಾಜದ ಸ್ವಾಸ್ಥ್ಯ ಎಷ್ಟು ಕೆಡಕತ್ತದ ಅನ್ನೋದು ಯೋಚನೆ ಮಾಡ್ರಿ
ನಿಮ್ಮ ಎಲ್ಲಾ ನ್ಯೂಸ್ ಒಳಗ್ ಬರ್ತದ್ರಿ ಇವ್ರ, ಸ್ಟೇಟ್ ನ್ಯೂಸ್ ಒಳಗ.
ಅದಕ್ಕೆ ಇವತ್ತು
ನೀವು.
ಒಬ್ರಿಂದ ಒಂದ್
ಕೂಡ್ಯಾರ ನಾವು.
ಮತ್ತ ನಿಮ್ಮ ಹುಡುಗರಿಗೆ ಯಾರ ಅಂತದ
ಕಿಡಿಗಿಡಿಯಿಂದ ಇಲ್ಲ ಇಲ್ಲ.
ನಮ್ಮವರಲ್ಲಿ ಅದು.
ಆ ಕಿಡಿಗೇಡಿ ಅದ ನಾವು ಅರೆಸ್ಟ್ ಮಾಡ್ರಿ. ಈ ಈ ಬಿಜೆಪಿ ಕಿಡಿಗೇಡಿಗೂ ಅರೆಸ್ಟ್ ಮಾಡ್ರಿ.
ಸರ್, ಒಂದ್ ನಿಮಿಷ, ಆಮೇಲೆ ಕೇಳ್ತೀನಿ. ಹಾ, ಘೋಷ.
ಒಂದ್ ನಿಮಿಷ, ಒಂದ್ ಇದು.
ಇಲ್ಲಿಂದ ಬಿಜಾಪುರದೊಳಗಿಂದು ಎಂಟು ವರ್ಷದೊಳಗೆ ಎಷ್ಟು ಹಿಡ್ಕೊಂಡು ಹೋಯ್ತಾರ್ರಿ ಅಲ್ಲಿ ಅದಾವೇನ್ರಿ ಅವು? ಈ ಕಾರ್ಪೊರೇಷನ್ ಅವರು ಅಲ್ಲೇ ಕಳಿಸ್ತಾರ್ರಿ. ಯಾಕಂದ್ರ ಪವರ್ ಅವ್ರ ಬಲ್ಲಿ ಅದ, ಈ ಶೆಡ್ಜಾರ್ದದ ಅವರು ಕೈಲಿಂದ ಹಾಕ್ತಾರ. ಒಂದ್ ರೂಪಾಯಿ ಯಾರ ಬಲ್ಲಿ ತಗೊಳಂಗಿಲ್ಲ. ಎಷ್ಟ್ ಜೀವಂತ ಅದಾವ, ಎಷ್ಟ್ ಸತ್ತಾವ, ಎಷ್ಟ್ ಮಾರ್ಯಾರ. ಮತ್ ನಮ್ಮ ಪೋಸ್ಟ್ ಮಾರ್ಟಮ್ ಮಾಡ್ತಾರಂದ್ರ ಅವ್ರ ಪೋಸ್ಟ್ ಮಾರ್ಟಮ್ ಏನು ಯಾರು ಮಾಡ್ಲಾಕತ್ತಾರ್ರಿ ಆಕಳುಗಳದು? ತನಿಖೆ ಅದನ್ನು ಹಾಕ್ರಿ. ಬುತ್ತಾ ಟ್ಯಾಂಕ್ದೊಳಗದ ಗೋಶಾಲೆ ಅವ್ರು ಶೇಡ್ಜಿ ಮಂದಿ ಕೈಲಿಂದ ಹಾಕ್ತಾರ. ನಮ್ ಗೌರ್ಮೆಂಟ್ ಗೋಶಾಲೆ ಅದ ಗುರ್ನಾಪುರ್ಕ, ಅಲ್ಲಿ ಹತ್ನು ಹದಿನೈದ್ನು ಇಲ್ಲ ಆಕಳ.